ಯೆಮೆನ್ ಜೈಲಿನಲ್ಲಿರುವ ಕೇರಳದ ನರ್ಸ್ Nimisha Priya ಗಲ್ಲು ಶಿಕ್ಷೆ ಮುಂದೂಡಿಕೆಗೆ ತಲಾಲ್ ಕುಟುಂಬದಿಂದ ತೀವ್ರ ವಿರೋಧ. ಶಿಕ್ಷೆ ವಿಳಂಬವಾದರೂ ತಪ್ಪಿಸಲಾಗದು, ದೇವರಿದ್ದಾನೆ ಎಂದ ತಲಾಲ್ ಸಹೋದರ. ಯೆಮೆನ್ನಲ್ಲಿರುವ ಭಾರತೀಯ ನರ್ಸ್ Nimisha Priya ಅವರಿಗೆ ವಿಧಿಸಲಾದ ಮರಣದಂಡನೆಯನ್ನು ಮುಂದೂಡಲಾಗಿದೆ. ಆದರೆ ಕೊಲೆಯಾದ Talal Abdo Mahdi ಅವರ ಕುಟುಂಬ ಈ ನಿರ್ಧಾರಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ತಲಾಲ್ ಅವರ ಸಹೋದರ ಅಬ್ದುಲ್ ಫತ್ತಾಹ್ ಮಹದಿ ಫೇಸ್ಬುಕ್ನಲ್ಲಿ ನೀಡಿದ ಪ್ರತಿಕ್ರಿಯೆಯಲ್ಲಿ ಸತ್ಯವನ್ನ ಮರೆಯಲಾಗದು, ಶಿಕ್ಷೆ ವಿಳಂಬವಾದರೂ ತಪ್ಪಿಸಲಾಗದು ಅಂತ ಹೇಳಿದ್ದಾರೆ. ಅವರು ರಾಜಿ ಪ್ರಕ್ರಿಯೆಯನ್ನ, ಕ್ಷಮೆ ನೀಡುವ ಚರ್ಚೆಯನ್ನೂ ಸಂಪೂರ್ಣವಾಗಿ ತಿರಸ್ಕರಿಸಿದ್ದಾರೆ. ತಲಾಲ್ ಅವರ ಕುಟುಂಬ ಮರಣದಂಡನೆಯ ಜಾರಿಗೆ ಯಾವುದೇ ವಿಳಂಬ ಅಥವಾ ರಾಜಿ ಕ್ರಮವನ್ನು ಒಪ್ಪೋದಿಲ್ಲ ಅನ್ನೋ ನಿಲುವಿನಲ್ಲಿ ನಿಂತಿದೆ. ಪರಿಹಾರ ಹಣದಿಂದ ಕಳೆದು ಹೋದ ಜೀವವನ್ನ ಖರೀದಿ ಮಾಡೋಕೆ ಸಾಧ್ಯವಿಲ್ಲ, ಪ್ರತೀಕಾರ ತಪ್ಪದು ಅಂತ ತಲಾಲ್ ಅವರ ಸಹೋದರ ಕಠಿಣ ಹೇಳಿಕೆ ನೀಡಿದ್ದಾರೆ. ಈ ಕುರಿತು ಹೇಳಿಕೆ ನೀಡಿರುವ ತಲಾಲ್ ಸಹೋದರ ಅಬ್ದುಲ್ ಫತ್ತಾ, ನಮ್ಮ ಪ್ರಕರಣದಲ್ಲಿ ಹಲವು ವರ್ಷಗಳಿಂದ ಗುಪ್ತ ಪ್ರಯತ್ನಗಳು ಮತ್ತು ದೊಡ್ಡ ಮಟ್ಟದ ಮಧ್ಯಸ್ಥಿಕೆ ನಡೆದಿವೆ. ಇಂತಹ ಪ್ರಯತ್ನಗಳು ಇಂದು ನಡೀತಿರೋದು ಹೊಸ್ತಲ್ಲ, ಇದರಲ್ಲೇನೂ ಆಶ್ಚರ್ಯ ಇಲ್ಲ. ಆದರೆ ನಮ್ಮ ನಿಲುವು ಬದಲಾಗಿಲ್ಲ. ನಮ್ಮ ಬೇಡಿಕೆ ಸ್ಪಷ್ಟ, ಇದು ಪ್ರತೀಕಾರದ ಪ್ರಶ್ನೆ, ಕ್ಷಮಾಪಣೆಯ ಪ್ರಶ್ನೆಯಲ್ಲ ಅನ್ನೋದು ಅವರ ತೀಕ್ಷ್ಣವಾದ ಪ್ರತಿಕ್ರಿಯೆ. ಮರಣದಂಡನೆಯ ಮುಂದೂಡಿಕೆಯನ್ನ ಅವರು ದುರದೃಷ್ಟಕರ ಅಂತ ತಿಳಿಸಿದ್ದಾರೆ. ನಾವು ಈ ನಿರ್ಧಾರವನ್ನ ನಿರೀಕ್ಷಿಸಿರಲಿಲ್ಲ. ಮರಣದಂಡನೆ ನಿಗದಿಯಾದ ಬಳಿಕ ಅದನ್ನ ಸ್ಥಗಿತಗೊಳಿಸೋದು ಹೆಚ್ಚು ಕಠಿಣ. ಈ ಪ್ರಕರಣದಲ್ಲಿ ಯಾವುದೇ ರೀತಿಯ ಸಮನ್ವಯ ಅಥವಾ ರಾಜತಾಂತ್ರಿಕ ಒತ್ತಡಗಳನ್ನು ತಿರಸ್ಕರಿಸೋದಾಗಿ ಅವರು ಸ್ಪಷ್ಟಪಡಿಸಿದ್ದಾರೆ. ನಾವು ಒತ್ತಡಗಳಿಗೆ ಬಾಗುವುದಿಲ್ಲ. ಪರಿಹಾರ ಹಣದಿಂದ ಕಳೆದು ಹೋದ ಜೀವವನ್ನ ಖರೀದಿ ಮಾಡುವುದು ಸಾಧ್ಯವಿಲ್ಲ. ನ್ಯಾಯವನ್ನ ಮರೆಯಲು ಸಾಧ್ಯವಿಲ್ಲ. ಶಿಕ್ಷೆ ವಿಳಂಬ ಆದರೂ ಆಗಲೇಬೇಕು. ಸಮಯ ವಿಳಂಬ ಆಗಿರ್ಬೋದು, ದೇವರ ಸಹಾಯದಿಂದ ಅದು ಸಾಧ್ಯವಾಗುತ್ತೆ ಅಂತ ಅಬ್ದುಲ್ ಫತ್ತಾ ತಮ್ಮ ಫೇಸ್ಬುಕ್ ಪೋಸ್ಟ್ನಲ್ಲಿ ಹೇಳಿದ್ದಾರೆ. ಫತಾ ಅವರ ಪೋಸ್ಟ್ ಕೆಳಗೆ ಮಲಯಾಳಿಗಳು Nimisha Priya ಅವರನ್ನ ಬೆಂಬಲಿಸಿ ಕಮೆಂಟ್ ಮಾಡ್ತಿದ್ದಾರೆ. ಇನ್ನೊಂದೆಡೆ ಯೆಮನ್ ಜನ ಹೆಚ್ಚಾಗಿ ಮರಣದಂಡನೆಯನ್ನ ಬೆಂಬಲಿಸಿ ಕಮೆಂಟ್ ಮಾಡ್ತಿದ್ದಾರೆ. ಕ್ಷಮೆ ಅಲ್ಲಾಹನ ಶ್ರೇಷ್ಠ ಗುಣಗಳಲ್ಲಿ ಒಂದಾಗಿದೆ. ನೀವು ಆ ಮಹಿಳೆಯನ್ನ ಕ್ಷಮಿಸಿದ್ರೆ ಅಲ್ಲಾಹನು ನಿಮಗೆ ಎರಡೂ ಲೋಕಗಳಲ್ಲಿ ಪ್ರತಿಫಲ ನೀಡ್ತಾನೆ. ಆಕೆಯ ಮಗಳು ಮತ್ತು ಆಕೆಯ ವೃದ್ಧ ತಾಯಿಯ ಸಲುವಾಗಿ ನಾವು ಅವಳನ್ನ ಕ್ಷಮಿಸುವಂತೆ ಕೇಳ್ತೀವಿ ಅಂತ ಮಲಯಾಳಿ ಹುಸೇನ್ ಅಮೀನ್ ಅರೇಬಿಕ್ನಲ್ಲಿ ಬರೆದಿದ್ದಾರೆ. ಅದೇ ರೀತಿಯಲ್ಲಿ ಕಮೆಂಟ್ಗಳ ಮೂಲಕ Nimisha Priya ಪರ ಹಲವರು ಕ್ಷಮೆ ಕೇಳ್ತಿದ್ದಾರೆ. Nimisha Priya ಅವರ ಶಿಕ್ಷೆಯ ಪರವಾಗಿಯೂ ಯೆಮನ್ ನಿವಾಸಿಗಳ ಕಮೆಂಟ್ಗಳಿವೆ. ಮೊಹಮ್ಮದ್ ಅಲ್ಬೋ ಸಬಿ ಅನ್ನೋರು ಕಮೆಂಟ್ನಲ್ಲಿ, ಈ ವಿಷಯದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವ ಹಕ್ಕು ಕುಟುಂಬಕ್ಕೆ ಸೇರಿದೆ. ಭಾರತ ಸರ್ಕಾರ ಅಧಿಕೃತವಾಗಿ ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಿದೆ. Nimisha Priya ಅವರನ್ನ ಕೊಲ್ಲುವುದರಿಂದ ಯಾವುದೇ ಸಂದರ್ಭದಲ್ಲೂ ಬಲಿಯಾದ ತಲಾಲ್ ಅವರನ್ನ ಮರಳಿ ತರಲಾಗೋದಿಲ್ಲ. ನೋವು ಎಷ್ಟೇ ತೀವ್ರವಾಗಿದ್ರೂ ಉತ್ತಮ ಭವಿಷ್ಯ, ಸಮನ್ವಯಕ್ಕಾಗಿ ನೀವು ಸರಿಯಾದದ್ದನ್ನ ಆಯ್ಕೆ ಮಾಡಬಹುದು. ಅಲ್ಲಾಹನು ನಿಮಗೆ ಒಳ್ಳೆತನ ಮತ್ತು ಸತ್ಯವನ್ನ ನೀಡಲಿ ಅಂತ ಕಮೆಂಟ್ನಲ್ಲಿ ಹೇಳಿದ್ದಾರೆ. ಪಾಲಕ್ಕಾಡ್ ಜಿಲ್ಲೆಯ ಕೊಲ್ಲಂಗೋಡ್ ಮೂಲದ Nimisha Priya ತಮ್ಮ ಪತಿ ಮತ್ತು ಮಗಳೊಂದಿಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಯೆಮೆನ್ಗೆ ತೆರಳಿದ್ರು. ನರ್ಸ್ ಆಗಿದ್ದ Nimisha Priya ಯೆಮೆನ್ನಲ್ಲೇ ಕೆಲಸ ಮುಂದುವರೆಸಿದ್ರು. ಅವರ ಪತಿ ಟಾಮಿಗೆ ಖಾಸಗಿ ಕಂಪನಿಯಲ್ಲಿ ಕೆಲಸವೂ ಸಿಕ್ಕಿತ್ತು. ಈ ಮಧ್ಯೆ ಅವರು ಯೆಮೆನ್ ಪ್ರಜೆ Talal Abdo Mahdi ಅವರನ್ನ ಭೇಟಿಯಾದ್ರು. ತಲಾಲ್ ಅವರ ಸಹಾಯವನ್ನ ಪಡೆದು ವ್ಯಾಪಾರ ಪಾಲುದಾರಿಕೆಯಲ್ಲಿ ಕ್ಲಿನಿಕ್ ಅನ್ನ ಪ್ರಾರಂಭಿಸಲು ನಿರ್ಧರಿಸಿದ್ರು. ಆ ದೇಶದ ಯಾರೊಬ್ಬರ ಸಹಾಯವಿಲ್ಲದೆ ಯೆಮೆನ್ನಲ್ಲಿ ಕ್ಲಿನಿಕ್ ಅನ್ನ ಪ್ರಾರಂಭ ಮಾಡುವುದು ಅಸಾಧ್ಯವಾಗಿತ್ತು.
ಕ್ಲಿನಿಕ್ ಅನ್ನ ಪ್ರಾರಂಭಿಸಿದ ನಂತರ Nimisha Priya ತನ್ನ ಹೆಂಡತಿ ಅಂತ ಎಲ್ಲರನ್ನೂ ನಂಬುವಂತೆ ತಲಾಲ್ ಮಾಡಿದ್ರು ಅಂತ ಆರೋಪಿಸಲಾಗಿದೆ. ಅದಕ್ಕಾಗಿ ಆತ ನಕಲಿ ವಿವಾಹ ಪ್ರಮಾಣ ಪತ್ರವನ್ನ ಮಾಡಿದ್ರು. ನಂತರ ನಿಮಿಷಾರನ್ನ ಬೆದರಿಸುವ ಮೂಲಕ ಧಾರ್ಮಿಕ ಪದ್ಧತಿಗಳ ಪ್ರಕಾರ ಅವರನ್ನ ವಿವಾಹವಾಗಿದ್ರು ಅಂತ ಹೇಳಲಾಗಿದೆ. ತಲಾಲ್ ನಿಮಿಷಾ ಪಾಲುದಾರಿಕೆಯಲ್ಲಿ ಪ್ರಾರಂಭಿಸಿದ ಕ್ಲಿನಿಕ್ನಿಂದ ಎಲ್ಲ ಆದಾಯವನ್ನ ತೆಗೆದುಕೊಳ್ಳೋಕೆ ಪ್ರಾರಂಭಿಸಿದ್ರು. ಅಲ್ಲದೆ ನಿಮಿಷಾರ ಪಾಸ್ಪೋರ್ಟ್ ತನ್ನ ವಶಕ್ಕೆ ತೆಗೆದುಕೊಂಡು ಆಕೆಯ ಬಳಿ ಇದ್ದ ಚಿನ್ನವನ್ನ ಮಾರಾಟ ಮಾಡಿದ್ರು ಅಂತ ಆರೋಪಿಸಲಾಗಿದೆ. ಒಂದು ಹಂತದವರೆಗೆ ಎಲ್ಲವನ್ನೂ ಸಹಿಸಿದ ನಿಮಿಷಾ ಮುಂದೆ ಸಹಿಸೋಕೆ ಆಗದೇ ಇದ್ದಾಗ ಅಲ್ಲಿನ ಅಧಿಕಾರಿಗಳಿಗೆ ದೂರು ನೀಡಿದ್ರು. ತನ್ನ ಪಾಸ್ಪೋರ್ಟ್ ಮರಳಿ ಪಡೆಯುವ ಪ್ರಯತ್ನದಲ್ಲಿ ನಿಮಿಷಾ ತಲಾಲ್ಗೆ ನೀಡಿದ ಅರವಳಿಕೆಯ ಪ್ರಮಾಣ ಹೆಚ್ಚಾದ್ರಿಂದ ತಲಾಲ್ ಮೃತಪಟ್ಟಿದ್ದಾರೆ ಅಂತ ತನಿಖೆ ತಿಳಿಸಿದೆ. ಈ ಮಧ್ಯೆ ಜುಲೈ ಹದಿನಾರಕ್ಕೆ ನಿಗದಿಯಾಗಿದ್ದ Nimisha Priya ಮರಣದಂಡನೆ ಶಿಕ್ಷೆಯನ್ನ ಕಾಂತಪುರಂ ಎಪಿ ಅಬುಬಕರ್ ಮುಸ್ಲಿಯಾರ್ ಮತ್ತು ಯೆಮೆನ್ನ ಸೂಫಿ ವಿದ್ವಾಂಸ ಶೇಖ್ ಹಬೀಬ್ ಉಮರ್ ಬಿನ್ ಹಬೀಬ್ ಅವರ ಮಧ್ಯಪ್ರವೇಶದಿಂದ ಮುಂದೂಡಲು ಸಾಧ್ಯವಾಯಿತು ಅಂತ ವರದಿಯಾಗಿದೆ. ಸೇವ್ Nimisha Priya ಕ್ರಿಯಾ ಮಂಡಳಿಯೂ ಇದಕ್ಕೆ ಸಹಕಾರ ನೀಡಿದೆ. ಅಲ್ಲದೆ ಮಂಡಳಿ ಸದಸ್ಯರು ಕಾಂತಪುರಂ ಎಪಿ ಅಬುಬಕರ್ ಮುಸ್ಲಿಯಾರ್ ಅವರನ್ನ ಭೇಟಿಯಾಗಿ ಚರ್ಚೆ ನಡೆಸುತ್ತಿದ್ದಾರೆ. ಸಿಪಿಎಂ ರಾಜ್ಯ ಕಾರ್ಯದರ್ಶಿ ಎಂವಿ ಗೋವಿಂದನ್ ಅವರು ಕಾಂತಪುರಂ ಎಪಿ ಅಬೂಬಕರ್ ಮುಸ್ಲಿಯಾರ್ ಅವರನ್ನ ಭೇಟಿಯಾಗಿದ್ದಾರೆ. ಕಾಂತಪುರಂ ಅವರು ಜಾತ್ಯತೀತ ಮೌಲ್ಯಗಳನ್ನ ಎತ್ತಿ ಹಿಡಿಯೋದು ಕೇರಳದ ಸಂದೇಶ ಅನ್ನೋದನ್ನ ಜಗತ್ತಿಗೆ ಪ್ರಸ್ತುತಪಡಿಸಿದ್ದಾರೆ ಅಂತ ಗೋವಿಂದನ್ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.